ಎಲ್ಲರಿಗೂ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ನಾವು ಒಂದು ಬಿರುದನ್ನ ಆಳವಾಗಿ ಪರೀಕ್ಷೆ ಮಾಡಲಿದ್ದೇವೆ. ದೇವಾಲಯಗಳ ಚಕ್ರವರ್ತಿ. ಸಾಮಾನ್ಯವಾಗಿ ರಾಜರಿಗೆ, ಸಾಮ್ರಾಟರಿಗೆ ಇಂತಹ ಬಿರುದುಗಳನ್ನ ನಾವು ಕೇಳಿರ್ತೇವಿ. ಆದ್ರೆ ಒಂದು ಕಲ್ಲಿನ ಕಟ್ಟಡಕ್ಕೆ, ಒಂದು ದೇವಸ್ಥಾನಕ್ಕೆ ಈ ಹೆಸರು, ಇದು ಕೇವಲ ಒಂದು ಹೊಗಳಿಕೆಯ ಮಾತೇನಾ, ಅಥವಾ ಈ ದೇವಾಲಯ ನಿಜವಾಗ್ಲೂ ಈ ಬಿರುದಿಗೆ ಅರ್ಹವೇ?
ಹೌದು.
ನಮ್ಮ ಮುಂದಿರುವ ಆಕರಗಳು ಕರ್ನಾಟಕದ ಕೊಪ್ಪಳ ಜಿಲ್ಲೆಯಲ್ಲಿರೋ ಇಟಗಿ ಮಹಾದೇವ ದೇವಾಲಯದ ಬಗ್ಗೆ ಮಾತಾಡ್ತವೆ. ನಾವಿವತ್ತು ಮಾಡ್ಬೇಕಾಗಿರೋದಿಷ್ಟೇ, ಸಾಕ್ಷ್ಯಗಳನ್ನ ಒಂದೊಂದಾಗಿ ಪರಿಶೀಲಿಸಿ ಈ ಚಕ್ರವರ್ತಿ ಪಟ್ಟಕ್ಕೆ ಈ ದೇವಾಲಯ ಯೋಗ್ಯವೇ ಅಂತ ತೀರ್ಮಾನಿಸೋದು. ನಮ್ಮ ಈ ಆಳವಾದ ವಿಶ್ಲೇಷಣೆಯಲ್ಲಿ ಪಶ್ಚಿಮ ಚಾಲುಕ್ಯರ ಕಾಲದ ಕಲೆ, ಸಮಾಜ ಮತ್ತೆ ಕೆಲವು ಅಚ್ಚರಿಯ ರಹಸ್ಯಗಳು ಹೊರಬೀಳಲಿವೆ.
ಖಂಡಿತ.
ಸರಿ, ಈ ತನಿಖೆಯನ್ನ ಶುರು ಮಾಡೋಣವೇ?
ಖಂಡಿತವಾಗಿಯೂ. ಆದರೆ ಈ ಪರೀಕ್ಷೆ ಶುರು ಮಾಡೋ ಮೊದಲು ನಾವು ಯಾವ ಕಾಲಘಟ್ಟದ ಬಗ್ಗೆ ಮಾತಾಡ್ತಿದ್ದೀವಿ ಅಂತ ಸ್ಪಷ್ಟಪಡಿಸ್ಕೊಳ್ಳೋದು ಒಳ್ಳೆಯದು.
ಹೌದು, ಸರಿ.
ಇದು ಕ್ರಿಸ್ತಶಕ 1112ರ ಸಮಯ. ಅಂದ್ರೆ ಇವತ್ತಿಗೆ ಹೆಚ್ಚು ಕಡಿಮೆ 900 ವರ್ಷಗಳ ಹಿಂದೆ.
900 ವರ್ಷ?
ಹೌದು. ಮತ್ತು ಇದನ್ನ ಕಟ್ಟಿರೋದು ಬಳಪದ ಕಲ್ಲಿನಿಂದ, ಸೋಪ್ ಸ್ಟೋನ್ ಅಂತಾರಲ್ಲ, ಅದರಿಂದ.
ಓ.
ಈ ಕಲ್ಲಿನ ಆಯ್ಕೆಯೇ ಅವರ ತಂತ್ರಜ್ಞಾನ ಮತ್ತು ಕಲಾಪ್ರಜ್ಞೆಗೆ ಮೊದಲ ಸಾಕ್ಷಿ ಅಂತ ಹೇಳ್ಬೋದು.
ಅದು ಹೇಗೆ?
ಯಾಕಂದ್ರೆ ಈ ಕಲ್ಲು ಭೂಮಿಯಿಂದ ತೆಗೆದಾಗ ಬೆಣ್ಣೆಯಷ್ಟು ಮೃದು ಇರುತ್ತೆ. ಸೊ ಅದರಲ್ಲಿ ಸಣ್ಣ ಸಣ್ಣ ಡಿಸೈನ್ ಕೆತ್ತುವುದು ತುಂಬಾ ಸುಲಭ.
ಓ, ಸರಿ.
ಆದರೆ ಒಮ್ಮೆ ಗಾಳಿಗೆ ಅದನ್ನು ಒಡ್ಡಿದ ಮೇಲೆ ಅದು ನಿಧಾನವಾಗಿ ಗಟ್ಟಿಯಾಗ್ತಾ ಹೋಗುತ್ತೆ. ಹಾಗಾಗಿ ಕೆತ್ತನೆಗಳು ನೂರಾರು ವರ್ಷಗಳ ಕಾಲ ಬಾಳಿಕೆ ಬರುತ್ತವೆ.
ವಾವ್! ಹಾಗಾದ್ರೆ ಮೊದಲ ಸಾಕ್ಷ್ಯದಿಂದಲೇ ಶುರು ಮಾಡೋಣ. ಈ ದೇವಾಲಯವನ್ನ ಕಟ್ಟಿಸಿದ್ದು ಯಾರು? ಸಾಮಾನ್ಯವಾಗಿ ಇಂತಹ ದೊಡ್ಡ ದೇವಸ್ಥಾನಗಳನ್ನ ರಾಜರೇ ಕಟ್ಟಿಸ್ತಾರಲ್ವಾ?
ಹೌದು, ಸಾಮಾನ್ಯವಾಗಿ ಹಾಗೇನೆ.
ಆದರೆ ಇಲ್ಲಿ?
ಇಲ್ಲಿ ಕಥೆಯೇ ಬೇರೆ. ಇದನ್ನ ಕಟ್ಟಿಸಿದ್ದು ಪಶ್ಚಿಮ ಚಾಲುಕ್ಯ ದೊರೆ ಆರನೇ ವಿಕ್ರಮಾದಿತ್ಯನ ಸೇನಾಧಿಪತಿ ಮಹಾದೇವ ದಂಡನಾಯಕ ಅಂತ ಆಕರಗಳು ಹೇಳುತ್ತೆ. ಒಬ್ಬ ಜನರಲ್ ಇಷ್ಟು ದೊಡ್ಡ, ಇಷ್ಟು ಸುಂದರವಾದ ದೇವಾಲಯವನ್ನು ನಿರ್ಮಿಸಿದ್ದಾನೆ. ಇದು ಎಷ್ಟು ವಿಚಿತ್ರ ಅಲ್ವಾ?
ವಿಚಿತ್ರ ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ಆ ಕಾಲದ ಸಮಾಜದ ಬಗ್ಗೆ ಒಂದು ದೊಡ್ಡ ಸುಳಿವನ್ನು ಕೊಡುತ್ತೆ. ಅಂದ್ರೆ?
ಅಂದ್ರೆ ಚಾಲುಕ್ಯರ ಸಾಮ್ರಾಜ್ಯ ಎಷ್ಟು ಶ್ರೀಮಂತವಾಗಿತ್ತು ಮತ್ತು ಸ್ಥಿರವಾಗಿತ್ತು ಅಂದ್ರೆ, ಕೇವಲ ರಾಜರು ಮಾತ್ರವಲ್ಲ, ಅವರ ಕೈಕೆಳಗಿನ ದಂಡನಾಯಕರು, ಗವರ್ನರ್ಗಳು ಕೂಡ ಇಂತಹ ದೊಡ್ಡ ಯೋಜನೆಗಳನ್ನ ಕೈಗೊಳ್ಳುವಷ್ಟು ಆರ್ಥಿಕ ಶಕ್ತಿ ಮತ್ತು ಸ್ವಾತಂತ್ರ್ಯವನ್ನು ಹೊಂದಿದ್ರು.
ಓ, ಹಾಗೆ.
ಇದು ಮಹಾದೇವ ದಂಡನಾಯಕನ ಭಕ್ತಿಯ ಸಂಕೇತವಷ್ಟೇ ಅಲ್ಲ, ಇದು ಅವನ ಶಕ್ತಿ, ಅವನ ಸ್ಥಾನಮಾನ ಮತ್ತೆ ಅವನ ಪ್ರಭಾವದ ಒಂದು ಸಾರ್ವಜನಿಕ ಪ್ರದರ್ಶನ ಕೂಡ.
ಒಂದ್ ನಿಮಿಷ, ನನಗಿಲ್ಲೊಂದು ಪ್ರಶ್ನೆ ಬರುತ್ತೆ.
ಹೇಳಿ.
ತನ್ನ ಸೇನಾಧಿಪತಿ ತನಗಿಂತ ದೊಡ್ಡ ಹೆಸರು ಮಾಡುವಂಥ ಕೆಲಸ ಮಾಡಿದ್ರೆ ರಾಜನಿಗೆ ಮುಜುಗರ ಆಗಲ್ವಾ?
ಅಥವಾ ಅಸೂಯೆ ಹುಟ್ಟಲ್ವಾ? ಇದು ಅವರ ನಡುವಿನ ಅಧಿಕಾರದ ಸಮೀಕರಣದ ಬಗ್ಗೆ ಏನೋ ಹೇಳುತ್ತೆ.
ಹಾ, ಇದು ಬಹಳ ಒಳ್ಳೆ ಪ್ರಶ್ನೆ.
ನೋಡು, ನನ್ನ ರಾಜ್ಯದಲ್ಲಿ ನನ್ನ ಸೇನಾಧಿಪತಿಯೇ ಇಷ್ಟು ಅದ್ಭುತವಾದದ್ದನ್ನು ಕಟ್ಟಬಲ್ಲ ಅಂತ ರಾಜ ಹೆಮ್ಮೆ ಪಟ್ಕೊಳ್ತಿದ್ದಾನೆ, ಅಥವಾ ಇದೊಂದು ಸೈಲೆಂಟ್ ಪವರ್ ಪ್ಲೇ ಆಗಿತ್ತೆ?
ಹೆಚ್ಚಾಗಿ ಇದು ರಾಜನ ಹಿರಿಮೆಯನ್ನೇ ಹೆಚ್ಚಿಸ್ತಿತ್ತು. ನನ್ನ ಆಡಳಿತದಲ್ಲಿ ಎಷ್ಟು ಸಂಪತ್ತು ಮತ್ತು ಶಾಂತಿ ಇದೆ ಅಂದ್ರೆ ನನ್ನ ಅಧಿಕಾರಿಗಳು ಕೂಡ ಇಂಥ ಕಲಾಕೃತಿಗಳನ್ನ ನಿರ್ಮಿಸ್ತಿದ್ದಾರೆ ಅಂತ ಹೇಳ್ಕೊಳ್ಳೋದು ರಾಜನಿಗೆ ಹೆಮ್ಮೆಯ ವಿಷಯವಾಗಿತ್ತು. ಇದು ಸಾಮ್ರಾಜ್ಯದ ಒಟ್ಟಾರೆ ಯಶಸ್ಸಿನ ಪ್ರತಿಬಿಂಬ. ಅಷ್ಟೇ ಅಲ್ಲ, ಈ ದೇವಾಲಯದ ಶಾಸನದಲ್ಲಿ ಮಹಾದೇವ ದಂಡನಾಯಕನು ತನ್ನ ರಾಜ ಆರನೇ ವಿಕ್ರಮಾದಿತ್ಯನನ್ನ ಮನಸಾರೆ ಹೊಗಳಿದ್ದಾನೆ.
ಓ, ಹಾಗಾದ್ರೆ ಇದೊಂದು ರೀತಿಯಲ್ಲಿ
ಹೌದು, ರಾಜನಿಗೆ ಸಲ್ಲಿಸಿದ ಒಂದು ಗೌರವ ಅಂತಾನೆ ನಾವು ಭಾವಿಸ್ಬೋದು.
ಓ, ಹಾಗಾದ್ರೆ ಇದೊಂದು ರೀತಿಯಲ್ಲಿ ರಾಜನಿಗೆ ಅರ್ಪಿಸಿದ ಕಲಾಕೃತಿ. ಇನ್ನೊಂದು ಸ್ವಾರಸ್ಯಕರ ವಿಷಯ ಅಂದ್ರೆ, ಈ ದೇವಾಲಯದ ವಿನ್ಯಾಸಕ್ಕೆ ಧಾರವಾಡದ ಹತ್ತಿರವಿರೋ ಅಮೃತೇಶ್ವರ ದೇವಾಲಯವೇ ಸ್ಫೂರ್ತಿ ಅಂತ ಆಕರಗಳು ಹೇಳ್ತವೆ.
ಹೌದು, ಇದನ್ನೇ ಕಲೆಯ ವಿಕಾಸ ಅನ್ನೋದು.
ಅಂದ್ರೆ?
ಹಿಂದಿನ ಶ್ರೇಷ್ಠ ಕೃತಿಗಳನ್ನ ನೋಡಿ ಕಲಿಯೋದು, ಅದರಲ್ಲಿರೋ ತಂತ್ರಗಳನ್ನ ಅಳವಡಿಸ್ಕೊಳ್ಳೋದು ಮತ್ತು ಅದರ ಮೇಲೆ ತಮ್ಮದೇ ಆದ ಹೊಸತನವನ್ನ ಸೇರಿಸಿ ಇನ್ನೊಂದು ಶ್ರೇಷ್ಠ ಕೃತಿಯನ್ನ ನಿರ್ಮಿಸೋದು. ಈ ದೇವಾಲಯದ ನಿರ್ಮಾತೃಗಳು ಅಮೃತೇಶ್ವರ ದೇವಾಲಯವನ್ನ ಒಂದು ಒಂದು ಅಡಿಪಾಯವಾಗಿ ಇಟ್ಕೊಂಡು ಅದರ ಮೇಲೆ ತಮ್ಮ ಕಲ್ಪನೆಯ ಸೌಧವನ್ನ ಕಟ್ಟಿದ್ದಾರೆ.
ಸರಿ, ಈಗ ನಮ್ಮ ತನಿಖೆಯ ಎರಡನೇ ಮತ್ತು ಬಹುಶಃ ಅತೀ ಮುಖ್ಯವಾದ ಸಾಕ್ಷ್ಯದ ಕಡೆಗೆ ಬರೋಣ. ಅದೇ ವಾಸ್ತುಶಿಲ್ಪ. ದೇವಾಲಯಗಳ ಚಕ್ರವರ್ತಿ ಅನ್ನೋ ಬಿರುದನ್ನ ಇದು ಹೇಗೆ ಸಾರ್ಥಕಪಡಿಸುತ್ತೆ?
ಮೊದಲು ಆ ಬಿರುದು ಎಲ್ಲಿಂದ ಬಂತು ಅಂತ ನೋಡ್ಬೇಕು. ಅದು ಬೇರೆ ಯಾರು ಕೊಟ್ಟಿದ್ದಲ್ಲ.
ಹೌದಾ?
ಹೌದು, ಆ ದೇವಾಲಯದ ಒಂದು ಶಾಸನದಲ್ಲೇ ಅದನ್ನ ದೇವಾಲಯ ಚಕ್ರವರ್ತಿ ಅಂತ ವರ್ಣಿಸಲಾಗಿದೆ.
ಓ.
ಸೊ ಇದೊಂದು ರೀತಿಯಲ್ಲಿ ಆತ್ಮವಿಶ್ವಾಸದ ಹೇಳಿಕೆ. ಈ ಹೇಳಿಕೆಗೆ ಸಮರ್ಥನೆ ಇದೆಯಾ ಅಂತ ನೋಡಿದ್ರೆ ಖಂಡಿತ ಇದೆ.
ಹೇಗೆ?
ಮೊದಲನೇದಾಗಿ ನಾವೀಗಾಗಲೇ ಮಾತಾಡಿದ ಬಳಪದ ಕಲ್ಲಿನ ಬಳಕೆ. ಎರಡನೇದಾಗಿ ಅದರ ವಿನ್ಯಾಸ.
ಆ ವಿನ್ಯಾಸದ ಬಗ್ಗೆ ಹೇಳಿ. ನನ್ನನ್ನು ಹೆಚ್ಚು ಕಾಡಿದ ವಿಷಯ ಅಂದ್ರೆ ದೇವಾಲಯದ ನವರಂಗದಲ್ಲಿ, ಅಂದ್ರೆ ಆ ವಿಶಾಲವಾದ ಮುಖ್ಯ ಸಭಾಂಗಣದಲ್ಲಿ 64 ಕಂಬಗಳಿವೆ. ಇಲ್ಲಿ ವಿಶೇಷ ಏನಂದ್ರೆ ಈ 64 ಕಂಬಗಳ ವಿನ್ಯಾಸ ಒಂದಕ್ಕೊಂದು ಸಂಬಂಧವೇ ಇಲ್ಲದಷ್ಟು ಭಿನ್ನವಾಗಿದೆ. ಇದು ಹೇಗೆ ಸಾಧ್ಯ? ನನ್ನ ತಲೆಗೆ ಬರ್ತಿರೋದು, ಇದನ್ನೆಲ್ಲ ಹೇಗೆ ಪ್ಲಾನ್ ಮಾಡಿರ್ಬೋದು? ಅವರ ಹತ್ರ ಏನಾದ್ರೂ ಡಿಸೈನ್ ಕ್ಯಾಟಲಾಗ್ ಇತ್ತಾ? ಅಥವಾ ಪ್ರತಿಯೊಬ್ಬ ಶಿಲ್ಪಿಯೂ ಇವತ್ತು ನಾನೊಂದು ಹೊಸ ಡಿಸೈನ್ ಮಾಡ್ತೀನಿ ಅಂತ ಸ್ವಾತಂತ್ರ್ಯದಿಂದ ಕೆತ್ತಿದ್ನಾ?
ನಿಮ್ಮ ಪ್ರಶ್ನೆಗಳೇ ಈ ವಾಸ್ತುಶಿಲ್ಪದ ಹಿಂದಿನ ಸೃಜನಶೀಲತೆಯನ್ನು ತೋರಿಸುತ್ತೆ. ಇದನ್ನ ಹೀಗೆ ಕಲ್ಪಿಸ್ಕೊಳ್ಳಿ. ಮಹಾದೇವ ದಂಡನಾಯಕನು ಅಂದಿನ ಅತ್ಯುತ್ತಮ ಶಿಲ್ಪಿಗಳನ್ನ ಒಂದೆಡೆ ಸೇರಿಸಿ ಒಂದು ಸ್ಪರ್ಧೆಯನ್ನೇ ಏರ್ಪಡಿಸಿರಬಹುದು.
ಓ, ಒಂದು ಸ್ಪರ್ಧೆ?
ಹೌದು. ನಿಮ್ಮಲ್ಲಿರೋ ಅತ್ಯುತ್ತಮ ವಿನ್ಯಾಸವನ್ನ ಈ ಕಂಬಗಳ ಮೇಲೆ ಕೆತ್ತಿ ತೋರಿಸಿ ಅಂತ ಅವ್ರಿಗೊಂದು ಚಾಲೆಂಜ್ ಹಾಕಿರ್ಬೋದು.
ಕೆಲವು ಕಂಬಗಳು ದುಂಡಾಗಿವೆ, ಕೆಲವು ನಕ್ಷತ್ರಾಕಾರ, ಇನ್ನು ಕೆಲವು ಚೌಕ.
ಹೌದಾ?
ಅವುಗಳ ಮೇಲಿರೋ ಕೆತ್ತನೆಗಳಂತೂ ದೇವತೆಗಳು, ಪುರಾಣದ ಕಥೆಗಳು, ಜಾಮಿತೀಯ ಚಿತ್ರಗಳು, ಹೂಬಳ್ಳಿಗಳು, ಅಬ್ಬಾ! ಪ್ರತಿ ಒಂದು ಕಂಬವು ಒಬ್ಬ ಶಿಲ್ಪಿಯ ಸಹಿ ಇದ್ದಂತೆ.
ಅಂದ್ರೆ ಆ ನವರಂಗ ಅನ್ನೋದು ಕೇವಲ ಒಂದು ಸಭಾಂಗಣವಲ್ಲ, ಅದೊಂದು
ಅದೊಂದು ಆರ್ಟ್ ಗ್ಯಾಲರಿ.
ಕರೆಕ್ಟ್. 64 ಶಿಲ್ಪಿಗಳ ಕಲಾ ಪ್ರದರ್ಶನ. ಇದನ್ನ ನಿರ್ವಹಿಸಲು ಎಂತಹ ಸಂಘಟನಾ ಚಾತುರ್ಯ ಬೇಕು! ಇದನ್ನೆಲ್ಲ ನೋಡಿದಾಗ ಕೇವಲ ಕಲೆಯಲ್ಲ, ಅವರ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಸ್ಕಿಲ್ಸ್ ಕೂಡ ಎಷ್ಟೊಂದು ಮುಂದುವರೆದಿತ್ತು ಅಂತ ಅನಿಸುತ್ತೆ.
ಖಂಡಿತ. ಇದು ಕೇವಲ ಕಲಾತ್ಮಕ ಸ್ವಾತಂತ್ರ್ಯವಲ್ಲ, ಇದು ಅಂದಿನ ಆರ್ಥಿಕ ಸ್ಥಿತಿಯನ್ನು ತೋರಿಸ್ತದೆ.
ಅದು ಹೇಗೆ?
ಯಾಕೆಂದ್ರೆ ಒಂದೇ ವಿನ್ಯಾಸದ 64 ಕಂಬಗಳನ್ನ ಮಾಡೋದು ಸುಲಭ ಮತ್ತು ಅಗ್ಗ. ಆದರೆ 64 ಬೇರೆ ಬೇರೆ ವಿನ್ಯಾಸಗಳನ್ನ ಮಾಡೋದೆಂದ್ರೆ ಅದಕ್ಕೆ ಹೆಚ್ಚು ಸಮಯ, ಹೆಚ್ಚು ಶ್ರಮ ಮತ್ತು ಹೆಚ್ಚು ಹಣ ಬೇಕು.
ಹೌದು ಹೌದು.
ಇಷ್ಟೆಲ್ಲವನ್ನು ಖರ್ಚು ಮಾಡೋಕೆ ಅವರು ಸಿದ್ಧರಿದ್ರು ಅಂದ್ರೆ ಅವರಲ್ಲಿ ಸಂಪನ್ಮೂಲಗಳಿಗೆ ಕೊರತೆ ಇರಲಿಲ್ಲ ಅಂತ ಅರ್ಥ. ಇದು ಸಮೃದ್ಧಿಯ ಸಂಕೇತ. ಆ ಕಂಬಗಳ ಜೊತೆಗೆ ನವಿಲು ಸಿಂಹಾಸನದ ಮೇಲೆ ಕೂತಿರೋ ಗಣೇಶನ ವಿಗ್ರಹದ ಬಗ್ಗೆಯೂ ಆಕರದಲ್ಲಿ ಉಲ್ಲೇಖವಿದೆ. ಸಾಮಾನ್ಯವಾಗಿ ಗಣೇಶನ ವಾಹನ ಇಲಿ ಅಲ್ವಾ?
ಹೌದು, ಇಲಿ.
ಅದೇ ಇಲ್ಲಿ ನವಿಲು. ಇದೂ ಕೂಡ ಒಂದು ವಿಶಿಷ್ಟವಾದ ಕಲ್ಪನೆ.
ಸರಿ, ಕಂಬಗಳ ಮೇಲಿನ ಕಲೆಗಾರಿಕೆಯೇ ಇಷ್ಟು ಅದ್ಭುತವಾಗಿದ್ರೆ ಗೋಡೆಗಳು ಇನ್ನೇನು ಕಥೆ ಹೇಳಬಹುದು? ಆಶ್ಚರ್ಯ ಅಂದ್ರೆ ಆಕರಗಳ ಪ್ರಕಾರ ಗೋಡೆಗಳು ಕೇವಲ ಕಥೆಯನ್ನಲ್ಲ, ಒಂದು ದೊಡ್ಡ ಐತಿಹಾಸಿಕ ರಹಸ್ಯವನ್ನೇ ಬಚ್ಚಿಟ್ಟಿವೆ. ಇದು ನಮ್ಮ ತನಿಖೆಯ ಮೂರನೇ ಸಾಕ್ಷ್ಯ.
ಹೌದು, ಮತ್ತು ಇದು ಬಹುಶಃ ಎಲ್ಲಕ್ಕಿಂತ ಹೆಚ್ಚು ಕುತೂಹಲ ಕೆರಳಿಸುವಂಥದ್ದು.
ಅದೇನು?
ದೇವಾಲಯದ ಗರ್ಭಗುಡಿಯ ಗೋಡೆಗಳ ಮೇಲೆ ಸಂಸ್ಕೃತ ಶ್ಲೋಕಗಳ ಜೊತೆಗೆ ಪರ್ಷಿಯನ್ ಭಾಷೆಯ ಕೆತ್ತನೆಗಳೂ ಇವೆ.
ಒಂದು ನಿಮಿಷ, ಏನ್ ಹೇಳಿದ್ರಿ? ಪರ್ಷಿಯನ್ ಭಾಷೆನಾ?
ಹೌದು.
ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣ. 12ನೇ ಶತಮಾನ, ದಕ್ಷಿಣ ಭಾರತದ ಕರ್ನಾಟಕದ ಒಂದು ಹಿಂದೂ ದೇವಾಲಯ. ಅದರ ಅತ್ಯಂತ ಪವಿತ್ರವಾದ ಗರ್ಭಗುಡಿಯ ಗೋಡೆಯ ಮೇಲೆ ಪರ್ಷಿಯನ್ ಭಾಷೆ. ಇದು ಹೇಗೆ ಸಾಧ್ಯ? ಇದು ನಮ್ಮ ಚರಿತ್ರೆ ಪುಸ್ತಕಗಳಲ್ಲಿ ನಾವು ಓದಿದ ಕಥೆಗೆ ಎಲ್ಲೂ ಹೊಂದಾಣಿಕೆ ಆಗ್ತಿಲ್ವಲ್ಲ. ಇದರ ಅರ್ಥವೇನು?
ಇದೇ ಇತಿಹಾಸದ ಸ್ವಾರಸ್ಯ. ಇದು ಸರಳವಾದ ನಿರೂಪಣೆಗಳನ್ನ ಪ್ರಶ್ನಿಸುವ ಹಾಗೆ ಮಾಡುತ್ತೆ. ನಾನು ಮೊದಲ ಬಾರಿಗೆ ಈ ವಿಷಯದ ಬಗ್ಗೆ ಓದಿದ್ದಾಗ ನಂಬೋಕೆ ಸಾಧ್ಯ ಆಗಿಲ್ಲ. ಇದು ನಮ್ಮ ಇತಿಹಾಸದ ತಿಳುವಳಿಕೆಗೆ ಒಂದು ಸವಾಲು. ಇದಕ್ಕೆ ಹಲವಾರು ಸಾಧ್ಯತೆಗಳನ್ನು ನಾವು ಊಹಿಸಬಹುದು.
ಓಕೆ, ಏನು ಸಾಧ್ಯತೆಗಳು?
ಮೊದಲನೆಯದು, ಪಶ್ಚಿಮ ಚಾಲುಕ್ಯರು ಪಶ್ಚಿಮ ಏಷ್ಯಾದೊಂದಿಗೆ, ಅಂದ್ರೆ ಇಂದಿನ ಇರಾನ್ ಮತ್ತು ಅರಬ್ ದೇಶಗಳೊಂದಿಗೆ ವ್ಯಾಪಾರ ಸಂಬಂಧವನ್ನ ಹೊಂದಿದ್ರು. ಬಹುಶಃ ಇಲ್ಲಿಗೆ ಬರೋ ಪರ್ಷಿಯನ್ ವ್ಯಾಪಾರಿಗಳಿಗಾಗಿ ಇದನ್ನ ಕೆತ್ತಿಸಿರಬಹುದೇ?
ಆದರೆ ಗರ್ಭಗುಡಿಯೊಳಗೆ ವ್ಯಾಪಾರಿಗಳಿಗೇನು ಕೆಲ್ಸ? ಅದು ಅತ್ಯಂತ ಪವಿತ್ರ ಜಾಗ ಅಲ್ವಾ?
ಹೌದು, ಅದು ಒಂದು ಪ್ರಶ್ನೆ. ಹಾಗಾಗಿ ಎರಡನೆಯ ಸಾಧ್ಯತೆ, ಇಲ್ಲಿಗೆ ಪರ್ಷಿಯಾದಿಂದ ಬಂದ ಕುಶಲಕರ್ಮಿಗಳು ಅಥವಾ